ಅದು ಬಿಚ್ಚಿಬಿಟ್ರು.
ಬಿಚ್ಬಿಟ್ರಾ? ಏ ಯಾರು ರ್ಯಾಂಪ್ ಮಾಡ್ತಿದ್ದವ್ರು? ಯಾರು ರ್ಯಾಂಪ್ ಮಾಡ್ತಿದ್ದವ್ರು? ಯಾರು ಅವತ್ತು ರ್ಯಾಂಪ್ ಮಾಡ್ತಿದ್ದವರು? ಹಿಂಗೆ ಹಾಡು ಹೇಳ್ಕೊಂಡು ಮಾಡ್ತಾ ಇದ್ರಲ್ಲ ಅವತ್ತು, ಯಾರು? ಅದು ಗೊತ್ತಿಲ್ವಾ? ಓಕೆ, ಸೊ ಎಲ್ಲ ದಸರಾ ಮುಗಿಸಿ ಆರಾಮಾಗಿ ಆಟ ಆಡ್ತಾ ಇದ್ದೀರಾ?
ಏ ಯಾರ ಕಡೆ
ಏ ಎಲ್ಲ ಯಾವ್ಯಾವ ಆನೆ ಆನೆ ಜೊತೆ ಬಂದಿರೋರು?
ಲಕ್ಷ್ಮೀ ಮಹೇಂದ್ರ.
ಲಕ್ಷ್ಮೀ ಮಹೇಂದ್ರ ಇಬ್ರು ಎಲ್ಲಾರು?
ಅವನು ರೂಪ.
ರೂಪ. ಓಕೆ, ಎಲ್ಲ ವಾಪಸ್ಸು ನಿಮ್ಮ ನಿಮ್ಮ ಊರಿಗೆ ಹೋಗಕ್ಕೆ ಖುಷಿನ ಬೇಜಾರ? ಬೇಜಾರ ಅಂದರೆ ಇಲ್ಲಿ ಚೆನ್ನಾಗಿತ್ತು, ಆರಾಮಾಗಿತ್ತು ಅಂತ. ಎಲ್ಲ ಓದ್ತಾ ಇದ್ದೀರಾ ನೀವೆಲ್ಲ? ಇಲ್ವಾ? ಓದ್ತಿಲ್ಲ, ಎಲ್ಲ ಬರೀ ಆನೆ ಕೆಲಸ ನೋಡ್ಕೋತಿರೋದು. ಏ ಎಲ್ರಿಗೂ ವಾಪಸ್ ಹೋಗಕ್ಕೆ ಬೇಜಾರ ಖುಷಿನಾ? ಖುಷಿನೂ ಆಗ್ತಿದೆ. ಯಾಕೆ ಖುಷಿ ಆಗ್ತಿದೆ? ಊರಿಗೆ ಹೋಗಕ್ಕೆ, ನಿಮ್ಮ ಊರಿಗೆ ಹೋಗ್ಬೋದು. ಅಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರಾ? ಅವ್ರನ್ನೆಲ್ಲ ಮಾತಾಡಿಸ್ಬೋದಾ?
ಸುಮಾರು.
ಓಕೆ, ಆಲ್ಮೋಸ್ಟ್ ಎಲ್ಲ ವಾಪಸ್ ಹೋಗೋ ಖುಷಿ ಬೇಜಾರು ಎರಡರ ಜೊತೆಯಲ್ಲೂ ಅರಮನೆಯಲ್ಲಿ ಅವರ ಒಂದು ಸಮಯವನ್ನು ಕಳೀತಾ ಇದ್ದಾರೆ. ಏನಂತಂದರೆ ವಾಪಸ್ ನಮ್ಮ ನಮ್ಮ ಊರಿಗೆ, ನಮ್ಮ ನಮ್ಮ ಸ್ಥಳಕ್ಕೆ ಹೋಗಬೇಕು ಅಂದರೆ ಎಷ್ಟು ಖುಷಿ ಅನಿಸುತ್ತೆ, ಎಷ್ಟು ಎಕ್ಸೈಟ್ಮೆಂಟ್ ಅನಿಸುತ್ತೆ. ಬಟ್ ಎಲ್ಲೋ ಒಂದು ಕಡೆ ಎರಡು ತಿಂಗಳಿಂದ ಆಲ್ಮೋಸ್ಟ್ ಅರಮನೆಯಲ್ಲಿ ಅರಮನೆಯ ಸೌಕರ್ಯಗಳು, ಅರಣ್ಯ ಇಲಾಖೆ ಒಂದಷ್ಟು ಕೊಟ್ಟಂಥ ಒಂದು ಸೌಕರ್ಯಗಳನ್ನು ಎಲ್ಲ ಎಲ್ಲವೂ ಕೂಡ ಸ ಅವರು ಸದುಪಯೋಗ ಪಡಿಸ್ಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಿದ್ದಾರೆ. ಸೊ ಇದು ಆ ಮುಗ್ಧ ಮಕ್ಕಳ ಒಂದು ಆಟೋಟವನ್ನು ನೋಡುವಂಥ ಒಂದು ಸಂಭ್ರಮ. ದಸರಾ ದಸರಾ ಸಡಗರ ಮುಗಿತಿದ್ದಾಗೆ ನಮ್ಮ ಆನೆಗಳು ವಾಪಸ್ ತೆರಳುವಂಥ ಒಂದು ದಿನ ಕೂಡ ಬರ್ತಾ ಇದೆ. ಸೊ ಏನು ಭಾನುವಾರ ಆನೆಗಳು ವಾಪಸ್ ತಮ್ಮ ತಮ್ಮ ಕ್ಯಾಂಪಿಗೆ ತೆರಳುತ್ತವೆ. ಈಗ ಆಲ್ರೆಡಿ ಅದಕ್ಕೆ ಅರಣ್ಯ ಇಲಾಖೆಯಿಂದ ಲಾರಿಗಳು ಬಂದು ನಿಂತಿರೋದನ್ನು ನೋಡ್ಬೋದು. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಮಕ್ಕಳಿಗೆ ಏನೋ ಒಂಥರ ಸಂಭ್ರಮ ಸಡಗರ ಅಂತ ಹೇಳೋಣ. ಸೊ ಯಾಕೆ ಅಂತಂದರೆ ನಮ್ಮ ಮಕ್ಕಳುಗಳು ಕೂಡ ನೋಡಿ ಆಗಲೇ ಆ ಲಾರಿಗಳ ಮೇಲೆ ಹತ್ತುತ್ತಾ ಇದ್ದಾರೆ. ಸೊ ಅವರು ಅದನ್ನು ಒಂದು ಆಟೋಟಿಕೆ ವಸ್ತು ರೀತಿಯಲ್ಲಿ ಅದರ ಜೊತೆ ಕೂಡ ಆಟ ಆಡ್ತಾ ಇದ್ದಾರೆ. ಸೊ ಬಹುಶಃ ಇದು ಇವ್ರುಗಳಿಗೆಲ್ಲರಿಗೂ ಒಂದು ರೂಢಿಯಾಗ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಬರುತ್ತೆ ಲಾರಿಯಲ್ಲಿ ಆನೆ ಹತ್ತಿಸ್ಕೊಳ್ತಾರೆ, ಫ್ಯಾಮಿಲಿ ಎಲ್ಲ ಅದರಲ್ಲಿ ಹತ್ಕೊಂಡು ಬರ್ತಾರೆ, ಮತ್ತೆ ವಾಪಸ್ ಹೋಗ್ತಾರೆ. ಸೊ ಇದು ಇವರಿಗೆ ಒಂದು ನಾನು ಏನು ಹೇಳ್ತೀನಿ ಅಂತಂದರೆ, ಒಂದು ನಾವು ಯಾವುದೋ ಒಂದು ಊರಿಗೆ ಟ್ರಿಪ್ ಹೋದರೆ ಒನ್ ಆರ್ ಟೂ ಮಂತ್ಸ್, ನಾವೆಲ್ಲ ಹೋಗುವಂಥದ್ದು ಒಂದು ಐದು ದಿನ ಆರು ದಿನ ಟ್ರಿಪ್ ಹೋಗ್ತೀವಿ. ಬಟ್ ಇವರೆಲ್ಲ ಮೈಸೂರಿನ ಪ್ಯಾಲೇಸ್ಗೆ ಒಂದು ಎರಡು ತಿಂಗಳು ಟೈಮ್ನಲ್ಲಿ ಈ ಟ್ರಿಪ್ ಬಂದಿರೋ ಥರ ಬಂದಿರ್ತಾರೆ. ಸೊ ಈ ಒಂದು ಟ್ರಿಪ್ಪಲ್ಲಿ ಹೆಂಗೆ ಅಂದರೆ ಅವ್ರದ್ದೇ ಆದಂಥ ಒಂದು ಸಣ್ಣ ಟೆಂಟ್ ಹೌಸು, ಆ ಟೆಂಟ್ ಹೌಸಿಗಲ್ಲಿ ಒಂದು ಸಣ್ಣ ಪುಟ್ಟ ಅಡುಗೆಗಳನ್ನು ಮಾಡ್ಕೊಳ್ಳುವಂಥದ್ದು, ಸೊ ಅದೆಲ್ಲವೂ ಇರುತ್ತೆ. ಹಾಗೆ ಈಗ ಸದ್ಯಕ್ಕೆ ಏನು ಹೊರಡೋದಕ್ಕೆ ಸಿದ್ಧವಾಗ್ತಾ ಇದೆ. ಅದಕ್ಕೆ ಲಾರಿಗಳು ಕೂಡ ಈಗ ಆಲ್ರೆಡಿ ಬಂದು ಅರಮನೆಯಲ್ಲಿ ಬಿಡುಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಆ ಲಾರಿಗಳ ಜೊತೆಯಲ್ಲೂ ಕೂಡ ನಾನು ಹೇಳಿದೆ, ಈ ನಮ್ಮ ನಮ್ಮ ಮಕ್ಕಳೆಲ್ಲ ಸಣ್ಣ ಸಣ್ಣ ಲಾರಿಗಳು ಇಟ್ಕೊಂಡು ಆಟಾಡ್ತಾರೆ, ಇವ್ರುಗಳಿಗೆಲ್ಲ ಇದೇ ರೂಢಿ ಆಗ್ಬಿಡಿದೆ. ಏ ಲಾರಿ ಜೊತೆನೂ ಆಟಾಡ್ತಿದ್ದೀರೇನ್ರೋ?
ಅವ್ವ, ಅದು ಡೈಲಾಗ್ ಆಫ್ the day. ಆನೆ ಜೊತೆನೂ ಆಟ ಆಡ್ತೀವಿ, ಲಾರಿ ಜೊತೆನೂ ಆಟ ಆಡ್ತೀವಿ ಅಂತ. ಓಕೆ, ಲಾರಿಲಿ ಆಟ ಆಡ್ತಿದ್ದೀರಾ, ಬೀಳ ಭಯ ಇಲ್ವಾ ನಿಮಗೆ?
ಬೀಳೋದಿಲ್ಲ.
ಬೀಳಲ್ಲ? ಅಷ್ಟು ಗ್ರಿಪ್ಪಾಗಿ ಗೊತ್ತಾ ನಿಮಗೆ? ಹತ್ತಿ ಎಳ್ದೆಲ್ಲ ಮರ ಎಲ್ಲ ಹತ್ತತ್ತೀರಾ ನೀವು ಊರಲ್ಲೆಲ್ಲ? ಹತ್ತತ್ತೀರಾ ಮರ?
ಯಾವ ಮರ ತೋರಿಸ್ರಲ್ಲಿ?
ಯಾವ ಮರ ತೋರ್ಸಿದ್ರು ಹತ್ತತ್ತೀರಾ? ಹೆಂಗ್ ಕಲ್ತ್ರಿ ಮರ ಹತ್ತೋದು?
ಕುಪ್ಪದೆ.
ಹಾ,
ಹಿಂಗೆ ಕೊಂಬೆ ಕೊಂಬೆ ಆಚೆ ಈಚೆ ಇದ್ರೆ ಹಂಗೆ ಇಟ್ಕೊಂಡು ಆಮೇಲೆ ಕುಪ್ಪುಡ್ತೀವಿ. ಆ ಕಡೆ ಕೊಂಬೆ ನಂಗೆ.
ಕೊಂಬೆ ಹಿಡ್ಕೊಂಡು ಆಚೆ ಈಚೆ ಹತ್ಬಿಡ್ತೀರಾ. ಓಕೆ, ಸೊ ಮರ ಹತ್ತೋದೆಲ್ಲ ಇಷ್ಟ, ಅದಕ್ಕೆ ಈ ಲಾರಿನ ಹತ್ತು ಕುತ್ಕೊಂಡ್ಬಿಟ್ಟಿದ್ದೀರಾ. ಯಾವ ಆನೆ ಅವರಲ್ಲ ನೀವು?
ನಾನು ಶ್ರೀಕಂಠ, ಸುಗ್ರೀವ, ಕಾವೇರಿ.
ಶ್ರೀಕಂಠ, ಸುಗ್ರೀವ, ಕಾವೇರಿ, ಮೇಲೆ ಹೇಮಾವತಿ, ಕಂಜ. ಓ, ಎಲ್ಲರೂ ಇಲ್ಲೇ ಇದ್ದೀರಾ. ಕಂಜನ್ನು, ಹೇಮಾವತಿ, ಸುಗ್ರೀವ, ಕಾವೇರಿ, ಶ್ರೀಕಂಠ. ಓಕೆ, ಸೊ ಎಲ್ಲ ಮಕ್ಳುಗಳು ಇಲ್ಲಿ ಬಂದ್ಮೇಲೆ, ನೀವು ಇಲ್ಲಿ ಬಂದ್ಮೇಲೆ ಫ್ರೆಂಡ್ಸಾ ಮುಂಚೆನೆ ಫ್ರೆಂಡ್ಸಾ? ಮುಂಚೆನೆ ಫ್ರೆಂಡ್ಸಾ? ಹೆಂಗೆ ವರ್ಷ ವರ್ಷ ಬರ್ತಿರ್ತೀರಲ್ಲ ಅವಾಗ ಜೊತೆಲಿ ಬಂದು. ಈಗ ವಾಪಸ್ಸು ನೀವು ನಿಮ್ಮ ಊರಿಗೆ ಹೊಟ್ಟೋಗ್ತಿರಲ್ಲ ನಾಳೆ, ಖುಷಿ ಆಗ್ತಿದ್ಯಾ ಬೇಜಾರಾಗ್ತಿದ್ಯಾ? ಬೇಜಾರಾಗ್ತಿದ್ಯಾ? ಅರಮನೇಲಿ ಇರ್ತಿದ್ವಿ ಆರಾಮಾಗಿ, ಚೆನ್ನಾಗಿ ಎರಡು ತಿಂಗಳು ಆಟ ಆಡ್ಕೊಂಡಿರ್ತಿದ್ವಿ, ವಾಪಸ್ ಹೋಗ್ಬೇಕಂತ ಬೇಜಾರಾ? ಅಲ್ಲಿ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇಲ್ವಾ ನಿಮ್ಗೋಸ್ಕರ? ಸೊ ಏನು ಯಾವ ಇಲ್ಲಿಂದ ಹೋದ್ಮೇಲೆ ಹೇಳ್ಕೊತೀರಾ ಅವ್ರಿಗೆಲ್ಲ ನೀವು ಹೆಂಗಿತ್ತು ಅಂತ ಹೇಳ್ಕೊತೀರಾ? ಸೂಪರಪ್ಪ. ಓಕೆ, ಸೊ ಎಷ್ಟು ಎಕ್ಸೈಟ್ಮೆಂಟು. ಬನ್ರ ಯಾರು ಕೆಳಗಡೆ, ನೀವು ಅಷ್ಟು ದೂರದಲ್ಲಿ ಮಾತಾಡ್ಸ್ತಿದ್ದೀರಾ, ನಂಗೆ ಕೇಳಿಸ್ತಾನೆ ಇಲ್ಲ ನೀವು ಮಾತಾಡ್ತಿರೋದು. ಒಬ್ಬರು ಕೆಳಗಡೆ ಬನ್ರೋ ನನ್ನ ಜೊತೆ ಮಾತಾಡೋಕ್ಕೆ, ನಂಗೆ ಅಷ್ಟು ದೂರದಿಂದ ಮಾತಾಡ್ತಿದ್ದೀರಾ ಕೇಳಿಸ್ತಿಲ್ಲ. ಹಾಂ, ಎಲ್ಲರೂ ಬನ್ರಿ ಬೇಕಿದ್ರೆ, ನಿಧಾನ ನಿಧಾನ.
ಯಾವ?
ಹಾಂ, ಇವನು ಶ್ರೀಕಂಠ ಆನೆಯವನಾ? ಬನ್ನಿ ಇಲ್ಲಿ. ಏನು ನಿಮ್ಮ ಹೆಸರು?
ಗಗನ್.
ಗಗನ್. ಓಕೆ, ನೀವು ಹೇಮಾವತಿ ಆನೆ, ನಿಮ್ಮ ಹೆಸರೇನು?
ಚಂದು.
ಚಂದು. ಓಕೆ. ಹಾಂ, ನೀವು ನೀವ್ಯಾವನೆ?
ಸುಗ್ರೀವ.
ಸುಗ್ರೀವಾನೆ. ಏನು ನಿಮ್ಮ ಹೆಸರು?
ಶರತ್.
ಶರತ್. ಆಮೇಲೆ ನೀವು?
ಕಂಜನ್.
ಕಂಜನಾನೆ. ನಿಮ್ಮ ಹೆಸರು?
ಜಗ.
ಓ, ನಿಮ್ಮ ಹೆಸರು ಇದೆಯಲ್ಲ ಟೀ ಶರ್ಟಲ್ಲಿ. ಓಕೆ, ಈಗ ಹೇಳಿ, ವಾಪಸ್ ನಿಮ್ಮ ಊರಿಗೆ ಹೋಗೋಕ್ಕೆ ಖುಷಿ ಆಗ್ತಿದೆಯಾ ಬೇಜಾರಾಗ್ತಿದೆಯಾ?
ಬೇಜಾರು.
ಬೇಜಾರಾಗ್ತಿದೆ. ಯಾಕೆ ಬೇಜಾರಾಗ್ತಿದೆ?
ಇಲ್ಲ ಇರ್ಬೇಕಂತ.
ಇಲ್ಲೇ ಇರ್ಬೇಕಂತನಾ? ಬಾ ಇಲ್ಲಿ ನೀನು ನನ್ನ ಹತ್ರದ ಮುಖ ನೋಡಿ ಮಾತಾಡ್ಬಾ. ಇಲ್ಲೇ ಇದ್ದಾಗ ಏನೆಲ್ಲ ಚೆನ್ನಾಗಿರ್ತಿತ್ತು? ಎರಡು ತಿಂಗಳಿಂದ ಇಲ್ಲಿದ್ರಲ್ಲ, ಏನೆಲ್ಲ ಮಾಡಿದ್ರಿ, ಹೆಂಗಿತ್ತು ಎರಡು ತಿಂಗಳು? ಈಗ ನಿಮ್ಮ ಫ್ರೆಂಡ್ಸ್ ಹೋಗಿ ಕೇಳ್ತಾರಲ್ಲ, ಹೆಂಗಿತ್ರೋ ಮೈಸೂರು ಪ್ಯಾಲೇಸ್, ಹೆಂಗಿತ್ರೋ ದಸರಾ, ಹೆಂಗಿತ್ರೋ ಅಂದರೆ ಏನು ಹೇಳ್ತೀರಾ ಅವ್ರಿಗೆಲ್ಲ?
ಚೆನ್ನಾಗಿತ್ತು ಅಂತ ಹೇಳ್ತೀವಿ.
ಚೆನ್ನಾಗಿತ್ತು ಅಂತ ಹೇಳ್ತೀರಾ. ಆಮೇಲೆ ಇಲ್ಲಿ ಏನೇನು ಮಾಡಿದ್ರಿ ಅಂದರೆ ಏನು ಹೇಳ್ತೀರಾ ಅವ್ರಿಗೆ?
ಈ ಲದ್ದಿ ತೆಗಿತಿದ್ವಿ.
ಹಾಂ ಹಾಂ, ಲದ್ದಿ ತೆಗಿತಿದ್ವಿ.
ಇದು ಆನೆ ತಿಂದಿರೋ ಸೊಪ್ಪು ಅವೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಉಸಿರೇ ಕಟ್ಟೋದು.
ಹಾಂ ಹ್ಞೂ ಹ್ಞೂ
ಇನ್ನು ಆಟ ಆಡ್ತಾ
ಓಕೆ, ಇದೆಲ್ಲ ನೀವು ಮಾಡೋ ಕೆಲಸ. ಬಟ್ ನೀವು ಇಲ್ಲಿ ಆಟ ಆಡಿದ್ದೆಲ್ಲ ಬಾಯ್ ಕಡೆ, ನೀವು ಆಟ ಆಡಿದ್ದೆಲ್ಲ ಏನು ಹೇಳ್ತೀರಾ? ಈಗ ನೀವು ಮಾಡೋದು ಲದಿ ತೆಗಿಯೋದು, ಆನೆ ಹತ್ರ ಎಲ್ಲ ಕ್ಲೀನ್ ಮಾಡೋದು, ಅದೆಲ್ಲ ಕೆಲಸ ಮಾಡ್ತಿರ್ತೀರಾ. ಏ ಅಲ್ಲಿ ಏನೇನು ಆಟ ಆಡ್ತೀರಾ ನೀವು ಪ್ಯಾಲೇಸಲ್ಲಿ?
ಇಲ್ಲಿ ವಾಲಿಬಾಲ್ ಆಡ್ತೀವಿ, ವಾಲಿಬಾಲ್, ಕ್ರಿಕೆಟ್ ಎಲ್ಲ ಆಡ್ತೀವಿ,
ಹೆಂಗಿರ್ತಿತ್ತು ಅಂದರೆ ಅದೆಲ್ಲ? ಹ್ಞೂ ಹ್ಞೂ
ಮತ್ತೆ ಬೆರ್ಸಾಟ ಆಡ್ತೀವಿ.
ಬೆರ್ಸಟ್ಟ ಎಲ್ಲ
ಹ್ಞೂ
ಕಬಡ್ಡಿ.
ನಾವು ನಮ್ಮ ಆಟಗಳೆಲ್ಲ
ಕಬಡ್ಡಿ ನಿಮ್ಮ ಆಟಗಳು. ಅಲ್ಲಿ ನೀವು ಊರಲ್ಲಿ ಏನು ಆಟ ಆಡ್ತೀರಾ?
ಅದೇ
ನಾವು ಊರಲ್ಲೂ ಜೂಟಾಟ, ಅದೇ ವಾಲಿಬಾಲ್.
ಅಲ್ಲಿನೂ ಆಡ್ತೀರಾ? ಹಾಂ, ಮರ್ಕೋತಿ ಎಲ್ಲ ಆಡ್ತೀರಾ. ಅದಕ್ಕೆ ನಿಮಗೆಲ್ಲ ಮರ ಹತ್ತಕ್ಕೆ ಚೆನ್ನಾಗಿ ಗೊತ್ತು, ಮರ ಹತ್ತತ್ತಿರ್ತೀರಾ ಅಲ್ಲಿನೂ ಊರಲ್ಲಿ. ಓಕೆ, ಈಗ ನೀವು ಇಲ್ಲಿಂದ ಹೋದ್ಮೇಲೆ ವಾಪಸ್ಸು ಮತ್ತೆ ಮುಂದಿನ ವರ್ಷ ತನಕ ಎಲ್ಲ ಮೀಟ್ ಆಗಲ್ವಾ? ಅವಾಗವಾಗ ಸಿಕ್ಕಲ್ವಾ ನೀವುಗಳೆಲ್ಲ?
ಫೋನ್ ಮಾಡ್ತಾ ಇರ್ತೀಯಲ್ಲ,
ಏಯ್, ಫೋನೆಲ್ಲ ಮಾಡ್ಕೊಂಡು ಮಾತಾಡ್ತಿರ್ತೀರಾ, ಏನ್ರ ಮಗ ಹೆಂಗಿದ್ದೀರಾ ಅಂತ? ಓಕೆ, ಯಾರು ಜಾಸ್ತಿ ಕ್ಲೋಸ್ ಫ್ರೆಂಡ್ಸ್ ಇದರಲ್ಲಿ?
ನನಗೆ.
ಅವನು ನೀನು ಕ್ಲೋಸ್ ಫ್ರೆಂಡ್ಸಾ? ಇವರೆಲ್ಲ
ಇವರೆಲ್ಲ
ನಾವೆಲ್ಲ ಒಂದೇ.
ಎಲ್ಲರೂ ಕ್ಲೋಸ್, ಎಲ್ಲರೂ ಒಂದೇ ಕ್ಲೋಸ್ ಫ್ರೆಂಡ್ಸಾ? ಓಕೆ, ಸೊ ಇವಾಗ ಮೈಸೂರನ್ನ ಬೇರೆ ಏನೇನು ನೋಡ್ಕೊಂಬಂದ್ರಿ ಮೈಸೂರಲ್ಲಿ ನೀವು? ಅಂದರೆ ಈಗ ಇಲ್ಲಿದ್ರಲ್ಲ, ಅರಮನೆ ಇತ್ತು ಮತ್ತು ತಾಲೀಮ್ ಹೋಗ್ತಾ ಇದ್ದಾಗ ಹೋಗ್ತಿದ್ದಿದ್ದು ಬಿಟ್ಟರೆ ಬೇರೆ ಏನೇನೇನು ನೋಡೋಕೆ ಹೋಗಿದ್ರಿ? ಜಿ ಆರ್ ಎಸ್ಗೆ ಹೋಗಿದ್ರಾ ಎಲ್ಲರೂ?
ಹಾ, ಇಲ್ಲಿ G R G R S
ಹೆಂಗಿತ್ತು G R S? G R S fantasy park T shirt ಹಾಕೊಂಡ್ಬಿಟ್ಟಿದ್ಯಾ? Okay, ಹೆಂಗಿತ್ತು ಜಿ ಆರ್ ಎಸ್?
ಚೆನ್ನಾಗಿತ್ತು.
ಎಂಜಾಯ್ ಮಾಡಿದ್ರಾ? ಮಜಾ ಮಾಡಿದ್ರಾ?
ಎಲ್ಲದರಲ್ಲಿ ಎಂಜಾಯ್ ಮಾಡ್ತೀವಿ.
ಸ್ನೋ ವರ್ಲ್ಡ್ಗೆಲ್ಲ ಹೋಗಿದ್ರಾ? ಚಳಿ ಚಳಿ ಥರ ಎಲ್ಲ ಇತ್ತ, ಚೆನ್ನಾಗಿತ್ತಾ? ಓಕೆ, ಇನ್ನೇನು ಬೇರೆ ಏನೇನು ನೋಡಿದ್ರಿ ಮೈಸೂರಲ್ಲಿ?
ಐಸ್
ಝೂ.
ಝೂ ನೋಡಿದ್ರಾ? ಓಕೆ, ಝೂನಲ್ಲಿ ಯಾವ ಪ್ರಾಣಿ ಇಷ್ಟ ಆಯಿತು?
ಹುಲಿ.
ನನಗೆ ಸಿಂಹ,
ಸಿಂಹ. ಓಕೆ, ಆಮೇಲೆ
ಮತ್ತೆ ಮತ್ತೆ ಬ್ಲ್ಯಾಕ್ ಪ್ಯಾಂಥರ್.
Black panther. ಹಾಂ, ಓಕೆ. ನೀವೆಲ್ಲ ಸ್ಕೂಲಿಗೆ ಹೋಗ್ತಿದ್ದೀರಾ ಅಲ್ಲಿ ಹೋದಾಗ?
ಹಾಂ,
ಹೋಯ್ತೀವಿ.
ವಾಪಸ್ ಹೋದ್ರಾ?
ನಾ ಇಲ್ಲ, ನಾ ಬಿಟ್ಟೆ.
ನೀವು ಬಿಟ್ಟಿಯಾ? ನೀವೆಲ್ಲ ಹೋಗ್ತಿ ಹೋಗ್ತಿದ್ದೀರಾ?
ನಾವು ಹೋಯ್ತಾ ಇದೀವಿ.
ಏನು ಓದ್ತಿದ್ದೀರಾ?
ಎಂಟನೇ ಕ್ಲಾಸ್.
ಇವನೊಬ್ಬ ಬಂದ ನೋಡಿ ನಿಮ್ಮ ಫ್ರೆಂಡು. ನಿಮ್ಮ ಹೆಸ್ರೇನು?
ನಿತೀಶ್.
ನಿತೀಶ್. ಯಾವ ಆನೆ ಅವನು?
ಸುಗ್ರೀವ.
ಸುಗ್ರೀವ.
ಸುಗ್ರೀವ ಆನೆ ಅವನು. ಓಕೆ, ಸೊ ಇಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ ಜಿ ಆರ್ ಎಸ್ಗೆ ಹೋಗಿದ್ದೆ ಹೆಂಗಿತ್ತು ಅಂತೆಲ್ಲ. ನೀನೇನು ಎಂಜಾಯ್ ಮಾಡಿದೆ ಮೈಸೂರಲ್ಲಿ?
ನಾನು ಟೀಚರ್ ಹೇಳಿದ ಪಾಠ ಕೇಳಿದೆ, ಆಮೇಲೆ ಆನೆ ಮೇಲೆ ಕುತ್ಕೊತಿದ್ದೆ,
ಹ್ಞೂ ಹ್ಞೂ ಹಾಂ,
ಅಂಬಾರಿ ಮಾಡಿದೆ ಇಲ್ಲ.
ಅಂಬಾರಿ ಹೊತ್ತುಟ್ಟೆ
ಅಂಬಾರಿ ಅಂಬಾರಿ ಬರ್ತಿದ್ದ ನೀನು?
ಬರ್ತಿದ್ದೆ.
ಓಕೆ, ಸೊ ಟೀಚರ್ ಎಲ್ಲ ಪಾಠ ಎಲ್ಲ ಕೇಳ್ತಿದ್ದಾ? ಏ ನೀವೆಲ್ಲ ಡಾನ್ಸ್ ಕಾಂಪಿಟೇಷನ್ಗೆಲ್ಲ ಹೋಗಿರ್ಲಿಲ್ವಾ?
ಹೋಯ್ತೀವಿ.
ಅದ್ಯಾವ್ದು ದೊಡ್ಡ
ಕಲಾಮಂದಿರ.
ಹಾಂ ಹಾಂ,
ಕಲಾಮಂದಿರಕ್ಕೆ ಹೋಗಿದ್ದು.
ಕಲಾಮಂದಿರ, ಅರಮನೆ ಟೀಚಿ.
ಅರಮನೆಗೆ, ಕಲಾಮಂದಿರಕ್ಕೆ, ಆಮೇಲೆ ಮಕ್ಕಳ ದಸರಾ ನಡೀತಲ್ಲ ಅದಕ್ಕೆಲ್ಲ ಹೋಗಿದ್ರಾ?
ಹೋಗಿದ್ದು.
ಓಕೆ, ಡಾನ್ಸ್ ಮಾಡಿದ್ರಾ ಅಲ್ಲಿ? ಯಾವ ಯಾವ ಹಾಡಿಗೆ?
ಡ್ಯಾನ್ಸ್ ಮಾಡಿದೆ.
ನಾವು ಕುರುಬುರ್ದ.
ಕುರುಬ್ರು. ಓಕೆ, ನಿಮ್ಮ ಜೇನ್ ಕುರುಬರ ಡ್ಯಾನ್ಸೇ ಆಡಿದ್ರಾ? Okay, super. ಈಗ ನಾವು ಇದನ್ನು ವಿಡಿಯೋ ಮಾಡ್ತಾ ಇದ್ದೀವಲ್ವಾ, ಎಷ್ಟೊಂದು ಜನ ನಿಮ್ಮನ್ನು ನೋಡ್ತಾರೆ, ಅವ್ರಿಗೆಲ್ಲ ನೀವು ಏನು ಹೇಳ್ತೀರಾ? ಮೈಸೂರು ಹೆಂಗಿತ್ತು ಅಂತ ಹೇಳ್ತೀರಾ ಅವ್ರಿಗೆಲ್ಲ?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ, ಹಾಂ, ಮುಂದಿನ ವರ್ಷನೂ ಎಲ್ಲ ಬರೋದಕ್ಕೆ ಖುಷಿ ಇದೆಯಾ?
ಸೂಪರ್ ಆಗಿರ್ತಾರೆ.
ಓಕೆ, ಎಲ್ಲ ಚೆನ್ನಾಗಿ. ಅವನಂತೂ ನೋಡಿ ಏನು ಏನು ಮಾಡಿದೆ ಅಂದರೆ ಅವ್ನು ಏನು ಹೇಳ್ತಾನೆ ಗೊತ್ತಾ, ಆಟ ಆಡಿದ್ದು ಹೇಳಲ್ಲ, ಏನು ಮಾಡಿದ್ದು ಹೇಳಲ್ಲ. ನಾವೆಲ್ಲ ಇಲ್ಲಿ ಲದ್ದಿ ಎತ್ತಿದ್ವಿ, ಆನೆ ಹತ್ರ ಕ್ಲೀನ್ ಮಾಡಿದ್ವಿ, ಸೊಪ್ಪು ಮಾಡಿದ್ವಿ, ಅದೆಲ್ಲ ಮಾಡ್ತೀರಾ ದಿನ ನೀವು? ನಿಮ್ಗೆ ಇಷ್ಟನಾ ಕೆಲಸ ಎಲ್ಲ ಮಾಡೋಕ್ಕೆ?
ಕೆಲಸ ಮಾಡಕ್ಕೆ ಇಷ್ಟ.
ಆನೆಗಳ ಹತ್ರ ಇರೋಕ್ಕೆ ಇಷ್ಟನಾ? ಭಯ ಆಗಲ್ವಾ?
ಇಲ್ಲ
ಇಲ್ಲ.
ಹಾಂ, ಆ ಕೆಲಸ ಎಲ್ಲ ಮಾಡೋಕ್ಕೇನು ಭಯ ಅನ್ಸಲ್ಲ, ಚೆನ್ನಾಗಿ ಅನ್ಸತ್ತಾ?
ಇಲ್ಲ.
ಓಕೆ, ನಿಮ್ಮ ಆನೆಗಳ ಹತ್ರ ನೀವು ಇರ್ತೀರಲ್ಲ ಸದಾ, ಆನೆಗಳ ಮೇಲೆ ನಿಮಗೆ ಆ ಪ್ರೀತಿ ಇದೆಯಾ ಚೆನ್ನಾಗೆ? ಹಾಂ, ಅಂದರೆ ನಮ್ಮನೆ ಥರ, ನಮ್ಮ ಮನೆಯಲ್ಲಿ ಯಾರೋ ಅಣ್ಣ ತಮ್ಮ ಥರ ಆ ಥರ ಪ್ರೀತಿ ಇದೆಯಾ ನಿಮ್ಮ ಆನೆಗಳ ಮೇಲೆ?
ಓಕೆ, ಈಗ ನೀವು ಮುಂದೆ ಏನಾಗ್ಬೇಕಂತಿದ್ದೀರಪ್ಪ? ಆನೆ ಮಾವುತ ಕಬಡ್ಡಿ ಬಿಟ್ಟು ಏನೇ ಓದಿ ಏನಾಗಬೇಕು ಅಂತಿದ್ದೀರಾ?
ಪೊಲೀಸ್
ಪೊಲೀಸ್ ಆಗ್ತೀರಾ? ಸೂಪರ್. ನೋಡಿ, ಹಂಗಾರೆ ದಸರಾಗೆ ನೀವು ನೀವೇ ಪೊಲೀಸ್ ಆಗಿ ಬನ್ನಿ. ಆಮೇಲೆ ನಿಮ್ಗಳಿಗೆ ಏನೇನು ಆಸೆ ಇದೆ? ನಿಂಗೇನು ಆಸೆ ಇಲ್ಲ?
D F D F D F ಆಗ್ಬೇಕಂತ.
ನನಗೇನಷ್ಟೇ ಇಲ್ಲ. ಇಲ್ಲ ಇಲ್ಲ
ಹೌದಾ? ಏ that's okay. ಹಂಗಿದ್ರೆ ಆಸೆ ಇದ್ರೆ ಒಳ್ಳೇದೇ ಅಲ್ವಾ? ಆ ಥರ ಆಸೆ ಇದೆಯಾ ನಿನಗೆ? ಹಾಂ, ಮತ್ತೆ ಯಾವ ಆಸೆ ಇದೆ ಹೇಳು?
ಯಾವುದಿಲ್ಲ.
ಏನು ಆಸೆನೇ ಇಟ್ಕೊಂಡಿಲ್ವಾ?
ಸಿಕ್ಕಿದೆ ಸಾಕು, ಯಾವುದಾದ್ರು ಚಿಕ್ಕದ ಕೆಲಸ ಸಿಕ್ಕಿದ್ರೆ.
ಹಾಂ, ಚಿಕ್ಕ ಕೆಲಸ ಸಿಕ್ಕಿದ್ರು ಸಾಕು. ಓಕೆ, ನಿಮಗೆ ಈಗ ನೀವು ಹೆಂಗಿದ್ರು ಓದ್ಬಿಟ್ಬಿಟ್ಟಿದ್ದೀರಾ, ಆನೆ ಜೊತೆ ಇರ್ತೀರಾ, ಸೊ ಆನೆ ಮಾವುತ ಕಬಡ್ಡಿನೇ ಆಗ್ಬೇಕಾ? ಅದೇ ಇಷ್ಟನಾ? ಓಕೆ, ನಿಮಗೆ?
ಅದೇ.
ನೀವು ಅದೇ ಆಗ್ಬೇಕಾ? ಆಮೇಲೆ ನೀವು
ಡಾಕ್ಟ್ರು.
ಡಾಕ್ಟರ್ ಆಗಬೇಕು ಅಂತ. ಓಕೆ, ಒಬ್ಬರು ಡಾಕ್ಟ್ರು, ಒಬ್ಬರು ಪೊಲೀಸು, ಇನ್ನೊಂದಷ್ಟು ಜನ ಆನೆ ಮಾವುತ ಕಬಡ್ಡಿಗಳು, ಎಷ್ಟೊಂದೆಲ್ಲ ಆಸೆ ಇದೆ.
ನಾವು ತಗೊಬರಿ.
ಹಾಗೆ ಈಗ ನೀವು ನೀವು ನಿಮ್ಮ ನಿಮ್ಮ ಆನೆಗಳ ಹತ್ರ ಇರ್ತೀರಲ್ವಾ, ನಿಮ್ಮ ಮಾತನ್ನು ನಿಮ್ಮ ಆನೆ ಕೇಳುತ್ತಾ?
ಹಾಂ,
ಕೇಳುತ್ತೆ.
ಏನು ಹೇಳ್ತೀರಾ ಆನೆಗೆ? ಏನು ಕಮೆಂಟ್ ಕೊಡ್ತೀರಾ? ಏನು ಹೇಳ ಹೇಳಿದ್ರೆ ಕೇಳುತ್ತದು?
ನಾವು ಕರೆದ್ರೆ ಬರುತ್ತೆ.
ಹ್ಞೂ, ಕರೆದ್ರೆ ಬರುತ್ತೆ ನಿನ್ನ ಹತ್ರ. ಆಮೇಲೆ ಏನಾದ್ರು ಕುತ್ಕೋ ಅಂದರೆ, ಎದ್ದೋಳು ಅಂದರೆ ಅದೆಲ್ಲ ಮಾಡುತ್ತಾ?
ಊಟ ಬೈಟು ಬೈಟ್ ಅಂದ್ರೆ
ಹಾಂ
ಬೀಳದು
ಮಲಿಕತ್ತದೆ
ಹ್ಞೂ
ಮಲ್ಕೊಂತ.
ಅಲ್ಲ, ಊಟ ಅಂದ್ರೆ ಮಲಿಕತ್ತದೆ.
ಊಟ ಅಂದ್ರೆ ನಿಂತ್ಕೊಂತ.
ಹ್ಞೂ ಆಮೇಲೆ
ಆಮೇಲೆ
ಹೇಳಿ, ನೀವೇನೇನು ಕಲ್ತಿದ್ದೀರಾ ಹೇಳಿ. ಜೊತೆಲಿ ಇಷ್ಟು ದಿನ ಇರ್ತೀರಲ್ವಾ? ಹಾಂ, ಏನಾದ್ರು ಎತ್ಕೋಬೇಕಂದ್ರೆ?
ದರ ಸೊಪ್ಪು ಅಂದ್ರೆ ನೀರ್ ಬಿಡೋದು.
ದೊರೆ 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 ದೊರೆ.
ದರ.
ಹಾಂ, ಎತ್ಕೊಳ್ಳುತ್ತೆ. ನೀವು ಹೇಳ್ತೀರ ಅದೆಲ್ಲ ಕೇಳಿಸ್ಕೊಳುತ್ತೆ ನಿಮ್ಮ ಮಾತುವೆ? ಯಾವಾಗ್ಲಾದ್ರು ನೀವು ಯಾರನ್ನು ಇಲ್ಲ ಅಂದಾಗ ಅದ್ರ ಹತ್ರ ಇದ್ದು ನೋಡ್ಕೋತೀರಾ ಒಬ್ಬರೇ ಆನೆ ಹತ್ರ ಇದ್ದು? ಅಬ್ಬಾ ಅಬ್ಬಾ ಏನ್ರೋ ನೀವೆಲ್ಲ ಈಗಲೇ ಆನೆ ನೋಡ್ಕೋತೀರಾ. ಅದಕ್ಕೆ ಅವ್ರು ಹೇಳಿದ್ದು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳಿದ್ರು, ಏನ್ರೋ ಲಾರಿ ಜೊತೆ ಆಟ ಆಡ್ತೀರಾ ಅಂತಂದರೆ ಲಾರಿ ಜೊತೆನೂ ಆಟ ಆಡ್ತೀವಿ, ಆನೆ ಜೊತೆನೂ ಆಟ ಆಡ್ತೀವಿ ಅಂತ. ಸೊ ಅದು ಧೈರ್ಯ ಆ್ಯಕ್ಚುಲಿ. ಸೊ ಎಲ್ಲ ಫ್ಯೂಚರ್ನಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಸಿಕ್ಕಲಿ ನಿಮಗೆ, ಅದ್ರ ಜೊತೆಗೆ ಆನೆ ಮೇಲಿನ ಪ್ರೀತಿ ಕೂಡ ಹಾಗೆ ಇರಲಿ. ಹಾಂ, thank you so much ನನ್ನ ಜೊತೆ ಮಾತಾಡಿದ್ದಕ್ಕೆ. Thank you, thank you, thank you, thank you ಮಾ, thank you.
Welcome welcome.
Okay, so ನಮ್ಮ ಫ್ಯೂಚರ್ ಮಾವುತರು ಅಂತ ಹೇಳ್ಬೋದು. ಬಟ್ ಆ್ಯಕ್ಚುಲಿ ಮಾವುತ ಕಾವಡಿಗಳಿಗೆ ಯಾವಾಗಲೂ ಇರುತ್ತೆ, ನಮ್ಮ ಮಕ್ಕಳಿಗೆ ಇದೇ ಕೆಲಸ ಬೇಡ ಅಂದರೆ ಎಷ್ಟೋ ಸತಿ ಎಷ್ಟೋ ಫ್ಯಾಮಿಲಿಗಳು ಅನ್ಕೋತಾರೆ ಏನಂತಂದರೆ, ಒಬ್ಬ ಪೊಲೀಸ್ ವೃತ್ತಿಯಲ್ಲಿರೋರು ಅನ್ಕೋತಾರೆ, ನೆಕ್ಸ್ಟು ನಮ್ಮ ಏನು ಪೊಲೀಸ್ ವೃತ್ತಿ ನಮ್ಮ ಮಕ್ಳಿಗೆ ಬೇಡ, ಅಥವಾ ಅಯ್ಯೋ ಈ ವೃತ್ತಿ ಬೇಡ, ಹಾಗೆ ಎಷ್ಟೋ ಮಾವುತ ಕಾವಡಿಗಳು ಅಂದ್ಕೊಂಡಿರ್ತಾರೆ. ಬಟ್ ಇವರ ತಂದೆ ತಾಯಿಗಳು ಏನು ಆಸೆ ಇಟ್ಕೊಂಡಿರ್ತಾರೆ ಅದನ್ನು ಈ ಮಕ್ಕಳು ಮುಂದಿನ ದಿನಗಳಲ್ಲಿ ನೆರವೇರಿಸಲಿ ಅಂತ ನಾನು ಕೂಡ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಆ ಸ್ವಚ್ಛಂದವಾಗಿ ಹೇಗೆ ಅವರ ಒಂದು ಕಾಡುಗಳಲ್ಲಿ ಮರ ಹತ್ತು ಅದೆಲ್ಲವೂ ಕೂಡ ಅವರಿಗೆ ಸರ್ವೇ ಸಾಮಾನ್ಯವಾಗಿ ರೂಢಿಯಾಗಿರುವಂಥದ್ದು. ನೋಡಿ, ಪಟ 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 ನಾನು ಮಾತು ಮುಗಿಸೋ ಅಷ್ಟರಲ್ಲಿ ಐದು ನಿಮಿಷದಲ್ಲಿ ಹತ್ಬಿಟ್ರು. ಅದು ಆ ಮಕ್ಕಳುಗಳ ಮುಗ್ಧತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇದನ್ನೆಲ್ಲ ನೋಡೋದಕ್ಕೆ ಭಾಳ ಖುಷಿ ಅನಿಸುತ್ತೆ. ಇವಾಗಿನ ನಮ್ಮ ಈಗಿನ ಜನ್ರೇಷನ್ ಮಕ್ಕಳಿಗೆ ಮೊಬೈಲ್ ಬಿಟ್ಟರೆ ಬೇರೆ ಏನೂ ಸಿಕ್ಕಲ್ಲ, ಮೊಬೈಲ್ನಲ್ಲೇ ಎಷ್ಟೋ ಗೇಮ್ಸು. ಈ ಮಕ್ಕಳಿಗೆ ಅದ್ರ ಬಗ್ಗೆ ಯಾವುದೇ ಥರದ ಒಂದು ಆಲೋಚನೆಯೂ ಇಲ್ಲದೆ ಮರಗಳ ಜೊತೆ ಆಟ ಆಡ್ತಾರೆ, ಈ ಥರ ಲಾರಿಗಳ ಜೊತೆ ಆಟ ಆಡ್ತಾರೆ, ಆನೆಗಳ ಜೊತೆ ಆಟ ಆಡ್ತಾರೆ. ಸೊ ನಿಜವಾಗ್ಲೂ ಆ್ಯಕ್ಚುಲಿ ಇವತ್ತಿನ ಪ್ರೆಸೆಂಟ್ ನಾವು ಏನು ಮಕ್ಕಳು ಹಿಂಗಿರಬೇಕು ಅಂತ ಅನ್ಕೋತೀವಲ್ಲ, ಆ ಜೀವನವನ್ನು ಈ ಮಕ್ಕಳು ಕಟ್ಕೊಂಡಿದ್ದಾರೆ ಅಂತ ಅನ್ಕೊಳ್ತೀವಿ. ಯಾಕಂದರೆ ನಮ್ಮ ಮಕ್ಕಳುಗಳಿಗೆ ಓದು ಬರಹ ಮತ್ತು ಯಾವುದೋ ಒಂದು ಟ್ಯೂಷನ್ನು ಮತ್ತು ಯಾವುದೋ ಒಂದು ಕ್ಲಾಸು, ಅದು ಬಿಟ್ಟರೆ ಮೊಬೈಲ್ನಲ್ಲಿ ಕಂಪ್ಯೂಟ್ರಲ್ಲಿ ಒಂದು ಆನ್ಲೈನ್ ಗೇಮಿಂಗ್ಸು, ಇಷ್ಟರಲ್ಲೇ ಮುಳುಗೋಗ್ಬಿಟ್ಟಿರುತ್ತೆ. ಸೊ ನಿಜವಾಗ್ಲೂ ಆ ಮಕ್ಕಳಲ್ಲಿ ಇರಬೇಕಾದಂಥ ಮುಗ್ಧತೆ, ಆ ಮಕ್ಕಳು ಅನ್ನುವಂಥ ಒಂದು ಮುಗ್ಧತೆ ಏನಿದೆ ಅದನ್ನು ಇವತ್ತಿಗೂ ನಾವು ಈ ಒಂದು ಮಾವುತ ಕಾವಡಿಗಳ ಮಕ್ಕಳು ಅಥವಾ ಯಾರು ಆನೆಗಳ ಜೊತೆ ಬಂದಿದ್ದಾರೆ ಆ ಮಕ್ಕಳಲ್ಲಿ ಕಾಣ್ಬೋದು. ಸೊ ಇವತ್ತು ದಸರಾ ಮುಗಿಸಿದಂಥ ಸಂಭ್ರಮದ ಜೊತೆಗೆ ಮತ್ತೊಂದು ಆಚರಣೆ ನಡೀತಾ ಇದೆ. ಅದೇ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ದಸರಾದ ನಮ್ಮ ಎಲ್ಲ ಹದಿನಾಲ್ಕು ಆನೆಗಳು ಏನು ಬಂತು ಅದರ ಒಂದು ಆರೋಗ್ಯದ ಜವಾಬ್ದಾರಿಯನ್ನು ಹೊತ್ತಂತ ನಮ್ಮ ಡಾಕ್ಟರ್ ಆದಂಥ ಶ್ರೀಯುತ ಹರ್ಷರವರು ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಸೊ ಅವರಿಗೆ ಮೂಲತಃ ಕೋಲಾರ್ನವರು, ಹಾಗೆ ಬೆಂಗಳೂರಿನಲ್ಲಿ ಬೆಳೆದ್ರು, ಈಗ ಮೈಸೂರಿನ ವಾತಾವರಣಕ್ಕೂ ಕೂಡ ಅಡ್ಜಸ್ಟ್ ಆಗಿ ನಮ್ಮ ಆನೆಗಳನ್ನು ಸು ಏನು ಸುರಕ್ಷಿತವಾಗಿ ನೋಡ್ಕೊಳ್ಳೋದ್ರ ಜೊತೆಗೆ ಯಶಸ್ವಿ ದಸರಾ ಎರಡು ಸಾವಿರದ ಇಪ್ಪತ್ತೈದರ ದಸರಾವನ್ನು ಆಚರಣೆ ಮಾಡಿದ್ದಾರೆ. So firstly congratulations for completing successful Dasara and happy birthday to you sir. Thank you sir. So ದೇವರು ತಾಯಿ ಚಾಮುಂಡೇಶ್ವರಿ ನೂರು ಕಾಲ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನೂ ಮುಂಬರುವ ದಿನಗಳಲ್ಲಿ ಕೂಡ ಇವರ ಸೇವೆಯನ್ನು ದಸರಾಕ್ಕೆ ಹಾಗೆ ಬೇರೆ ಬೇರೆ ವಿಭಾಗದಲ್ಲೂ ಕೂಡ ಇದೇ ಥರ ಮುಂದುವರಿಸಲಿ ಅಂತ ಅವರಿಗೆ ನಾವು ಆಶಿಸೋಣ. Thank you sir, thank you so much. Bye. So ನಮ್ಮ ಮಕ್ಳುಗಳು ಎಷ್ಟು ಸ್ವಚ್ಛಂದವಾಗಿ ದಸರಾ ಮುಗಿಸಿ ಹೇಗೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಸೊ ಮಾವುತ ಕಾವಡಿಗಳ ಕುಟುಂಬ ಆಲ್ಮೋಸ್ಟ್ ಅವರು ಕೂಡ ಅಷ್ಟೇ, ಅವರ ಮನೆಯನ್ನು ಬಿಟ್ಟು ಒಂದೆರಡು ತಿಂಗಳು ಕಾಲ ಬಂದಿರ್ತಾರೆ. ನಾವೇ ನಮ್ಮ ಮನೆಗಳನ್ನು ಒಂದು ಎರಡು ಮೂರು ದಿನ ಬಿಟ್ಟರೆ ವಾಪಸ್ ಯಾವಾಗಪ್ಪ ಹೋಗ್ತೀವಿ ಅಂತ. ಬಟ್ ಆದರೆ ಇವರು ಇವರ ಮನೆಗಳನ್ನು ಬಿಟ್ಟು, ಅವರ ಒಂದು ಜಾಗಗಳನ್ನು ಬಿಟ್ಟು, ಅವರ ನೆಂಟರು ಬಂಧು ಬಳಗವನ್ನೆಲ್ಲ ಬಿಟ್ಟು ಅರಮನೆಗೆ ಬಂದು ಅರಮನೆಯಲ್ಲಿರ್ತಾರೆ. ಸೊ ಈಗ ಅವ್ರಿಗೂ ಕೂಡ ಒಂದು ದಸರಾವನ್ನು ಮುಗಿಸಿದಂಥ ಒಂದು ಸಂಭ್ರಮವನ್ನು ನಾವು ನೋಡ್ಬೋದು. ಸೊ ಹೇಗೆ ಮಕ್ಕಳೊಟ್ಟಿಗೆ ಆರಾಮಾಗಿ ಒಂದು ಕಾಲವನ್ನು ಕಳೀತಾ ಇದ್ದಾರೆ. ಸೊ ಎರಡು ತಿಂಗಳು ಸಮಯ ಹೇಗೆ ಕಳೆದಿದ್ದಾರೆ ಅನ್ನೋದು ಬಹುಶಃ ಅವ್ರಿಗೂ ಗೊತ್ತಿರಲ್ಲ. ಸೊ ನಮ್ಮ ಮಕ್ಳುಗಳು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾವೆ. ಅವುಗಳಿಗೆ ಒಂದು ಕಾರ್ನಲ್ಲಿ ಕೂತ್ಕೊಂಡು ಆ ಒಂದು ನಾನು ಅದನ್ನೇ ಹೇಳ್ತಾ ಇದ್ದೆ, ನಿಜವಾಗ್ಲೂ ಇದು ಒಂದು ಇನೋಸೆನ್ಸು, ಅವರ ಒಂದು ಆ ಪ್ರೀತಿ ಎಷ್ಟು ಖುಷಿ ಅಂತ ಅನಿಸುತ್ತೆ. ಸೊ ಅದನ್ನು ನಾವು ಇವಾಗ ನೋಡ್ಬೋದಾಗಿದೆ. ಸೊ ಆಲ್ಮೋಸ್ಟ್ ನಾವು ಎಲ್ಲ ಕಡೆನೂ ಅಷ್ಟೇ, ಒಂದು ಒಂದು ಸಲ ನಮಗೆ ಇಲ್ಲಿ ಬಂದರೆ ಆಲ್ಮೋಸ್ಟ್ ಒಂದು ಮಾವುತ ಕಾವಡಿ ಅಂತಂದರೆ ಅವನು ಮಾತ್ರ ಅಲ್ಲ, ಅವನ ಕಂಪ್ಲೀಟ್ ಕುಟುಂಬ ಬರ್ತಾರೆ. ಬಂದು ಇಲ್ಲೇ ಅವರ ವಾಸ್ತವ್ಯವನ್ನು ಹೂಡಿ ಅವರ ಒಂದು ದಿನ ದಿನನಿತ್ಯದ ಒಂದು ಜೀವನವನ್ನು ಇಲ್ಲೇ ಇಲ್ಲೇ ಮಾಡುವಂಥದ್ದನ್ನು ನಾವು ನೋಡ್ಬೋದು. ಸೊ ಹೇಗೆ ಯಾವ ರೀತಿ ಆ ಒಂದು ಮಕ್ಕಳೊಟ್ಟಿಗೆ ಈ ಒಂದು ಏನು ಪೇರೆಂಟ್ಸು ಅಂದರೆ ಅಲ್ಲಿ ಬಂದಿರುವಂಥ ಎಲ್ಲ ಅವರ ಫ್ಯಾಮಿಲಿ ಮೆಂಬರ್ಸು ಸಮಯವನ್ನು ಕಳೀತಾ ಇರುವಂಥದ್ದು. ಸೊ ಒಂದು ಕಡೆ ನಾವು ನೋಡಿದಾಗ ಅನಿಸುತ್ತೆ ಬಹುಶಃ ಇದೆಲ್ಲವೂ ಕೂಡ ಅವರಿಗೊಂದು ಒಳ್ಳೆ ಸಮಯವಾಗಿರುತ್ತೆ. ಮತ್ತೆ ವಾಪಸ್ ವಾಪಸ್ ಅವರು ಅವರವರ ಕಾಡಿಗೆ ಹೋದಾಗ it's looks like very simple day ಅದೇ ಥರ ಇರುತ್ತೆ ನೋಡಿ. ಆರಾಮಾಗಿ ಯಾವುದೇ ಥರದ ಭೇದ ಭಾವ ಇಲ್ಲದೆ ಅವರು ಇಲ್ಲೇ ನಮ್ಮ ಮನೆ ಅನ್ನೋ ಥರ ಕುತ್ಕೊಂಡು ಚಾಪೆ ಹಾಕ್ಕೊಂಡು, ಇದೆಲ್ಲ ನಾವು ಹಳ್ಳಿಗಳಲ್ಲಿ ಹಳ್ಳಿ ಭಾಗದಲ್ಲಿ ಮಾತ್ರ ಕಾಣ್ತೀವಿ. ಇವಾಗಿನವರೆಲ್ಲ ತುಂಬ ಒಂಥರ ಐಫೈ ಆಗಿ ಎಲ್ಲಪ್ಪ ನಮಗೆ ಸೋಫಾ ಬೇಕು, ಚೇರ್ ಬೇಕು, ನೋ ಆ ಥರ ಏನೂ ಇಲ್ಲ. ಆರಾಮಾಗಿ ಇಲ್ಲಿ ಕೂತ್ಕೊಳ್ತಾರೆ, ಆನೆಗಳ ಹಿಂದೆ ಮುಂದೆನೇ ಇರ್ತಾರೆ, ಬಿಸಿಲು ಅನ್ನೋದಿಲ್ಲ, ಮಳೆ ಅನ್ನೋದಿಲ್ಲ, ಈ ರೀತಿ ಎಲ್ಲ ಕಳೀತಾ ಹೋಗ್ತಾರೆ. ಸೊ ಇದು ನಮ್ಮ ಮಾವುತರ ಒಂದು ಕುಟುಂಬದವರು ಕಳೆಯುವಂಥ ಒಂದು ಸಮಯ ಅಂತ ಹೇಳ್ಬೋದು. ಸೊ ನಮ್ಮ ಬಹುಶಃ ನಮ್ಮ ಮಾವುತ ಕಾವಡಿಗಳು ಏನೆಲ್ಲ ಕೆಲಸವನ್ನು ಮಾಡ್ತಾರೆ ದಸರಾ ಸಂದರ್ಭದಲ್ಲಿ, ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವಂಥದ್ದು ಕೂಡ, ಅಂದರೆ ಅವರಿಗೆ ಸಹಕಾರಿಯಾಗುವಂಥದ್ದು ಕೂಡ ಅವರ ಕುಟುಂಬ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲೇ ಒಂದು ಸರಿ ನಮ್ಮ ಕುಟುಂಬ ಚೆನ್ನಾಗಿದೆ, ನಮ್ಮ ಕುಟುಂಬ ಸವಲತ್ತನ್ನು ತಗೊಂಡಿದೆ ಅಂತಂದಾಗ ಅದು ಆ ಮಾವುತ ಕಾವಡಿಗಳ ಕುಟುಂಬದವ್ರಿಗೆ, ಅಂದರೆ ಅವರಿಗೂ ಕೂಡ ಒಂದು ಸಮಾಧಾನ ಇರುತ್ತೆ. ಸೊ ಯಾವ ರೀತಿ ಆ ಒಂದು family satisfied is the more important. ಏನೇ ಒಂದು ಕೆಲಸ ಮಾಡಿದ್ರು ಕೊನೆಗೆ ನನ್ನ ಹೆಂಡತಿ ನನ್ನ ಮಕ್ಕಳು ಸಮಾಧಾನವಾಗಿರಲಿ, ಖುಷಿಯಾಗಿರಲಿ ಅನ್ನೋದನ್ನೇ ಅವರೆಲ್ಲ ಬಯಸುವಂಥದ್ದು. ಸೊ ಇಲ್ಲಿ ತಾವು ದಸರಾವನ್ನು ಆಚರಣೆ ಮಾಡೋದಕ್ಕೆ ಬರ್ತಾರೆ, ತಮ್ಮ ಕುಟುಂಬದವರು ಕೂಡ ಬಂದು ಇಲ್ಲಿ ಒಂದು ಖುಷಿಯಿಂದ ಎರಡು ತಿಂಗಳು ಏನಿರುತ್ತೆ ಮಾವುತ ಕಾವಡಿಗಳ ಒಂದು ಫ್ಯಾಮಿಲಿ ಕೂಡ ಅವರಿಗೆ ಬೇಕಾದಂಥದ್ದೊಂದು ಫ್ಯಾಮಿಲಿ ಸಪೋರ್ಟನ್ನು, ಒಂದು ಮಾರಲ್ ಸಪೋರ್ಟನ್ನು ಕೊಡ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಈ ಮುಗ್ಧತೆಗೆ ಬಹುಶಃ ನಾವು ಏನು ಏನನ್ನು ಕೊಟ್ಟರೂ ಕೂಡ ಇದಕ್ಕೆ ಈಕ್ವಲ್ ಆಗೋದೇ ಇಲ್ಲ. ಅಷ್ಟು ಇನಾಸೆನ್ಸ್, ಅಷ್ಟು ಬ್ಯೂಟಿ, ಅಷ್ಟು ಒಂದು ಏನಂತ ಹೇಳ್ಬೋದು ನಾವು ಒಂದು ಒಂದು ನಾವು ಬಹುಶಃ ಇಂಥ ದಿನ ಕಳ್ಕೊಂಡ್ಬಿಟ್ಟಿದ್ದೀವಿ ಈಗಿನ ಒಂದು ಮಾಡ್ರನೈಸ್ಡ್ ಲೈಫ್ನಲ್ಲಿ. ಬಟ್ ಅದಿನ್ನೂ ಇಲ್ಲಿ ಇವರ ಮಧ್ಯೆ ಜೀವಂತವಾಗಿದೆ ಅಂತ ಹೇಳ್ತಾ ನಮ್ಮ ಈ ಒಂದು ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Because ಯಾವಾಗಲೂ ಪ್ರತಿ ಸಲ ನಾವು ಆನೆಗಳನ್ನು ತೋರಿಸ್ತೀವಿ, ಆನೆಗಳೇನು ಮಾಡ್ತಾ ಇದೆ ಅಂತ ತೋರಿಸ್ತೀವಿ, ಆದರೆ ಅದ್ರ ಹಿಂದೆಗಡೆ ಎಷ್ಟು ಜನ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಬಹುಶಃ ಇವ್ರನ್ನೆಲ್ಲರನ್ನೂ ನಾವು ಸಿಂಗಲ್ ಸಿಂಗಲ್ ಆಗಿ ಮಾತಾಡಿಸಿ ಇವ್ರಿವರೇ ಅಂತ ಪರಿಚಯ ಮಾಡ್ಕೊಡೋಕ್ಕಾಗಲ್ಲ, ಯಾಕಂದರೆ ಅವರು ಕೂಡ ಮುಜುಗರ ಮಾಡ್ಕೋತಾರೆ ನಾವು ಹೋಗಿ ಮಾತಾಡ್ಸಿದ್ರೆ. ಸೊ ರ್ಯಾಂಡಮ್ ಆಗಿ ನಾವು ಅದನ್ನು ಒಂದು ಪಿಕ್ಚರೈಸ್ ಮಾಡಿ ನಿಮ್ಮ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆ್ಯಂಡ್ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. And this is M C Vijay Kousalya signing off. ನಮಸ್ಕಾರ.